ಎಲ್ರಿಗೂ ನಮಸ್ತೆ, ನಾನು ಮಧುರಾ. ತರಕಾರಿ ಗಿಡಗಳನ್ನು ಬೆಳೆಸುವ ವಿಡಿಯೋದಲ್ಲಿ ಕೆಲವರು ಕೇಳಿದ್ರಿ ಹಸಿರು ಬಣ್ಣದ ಗ್ರೋ ಬ್ಯಾಗ್ನ ಸೈಜ್ ಮತ್ತು ಅದು ಎಲ್ಲಿಂದ ಪರ್ಚೇಸ್ ಮಾಡಿದ್ದು ಹೇಳಿ. ಅದರ ಬಗ್ಗೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಸಾಮಾನ್ಯವಾಗಿ ತರಕಾರಿ ಗಿಡಗಳು ಅಥವಾ ಹೂವಿನ ಗಿಡಗಳನ್ನು ಬೆಳೆಸಲಿಕ್ಕೆ ನಾನು ಉಪಯೋಗಿಸೋದು ಹನ್ನೆರಡು ಇಂಚು ಇಂಟು ಹನ್ನೆರಡು ಇಂಚಿನ green_growbag. ಇದನ್ನು ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದೇನೆ. ನಾನಿವತ್ತು ಪರ್ಚೇಸ್ ಮಾಡಿದ ಅನ್ಬಾಕ್ಸಿಂಗ್ ಕೂಡ ನೀವು ನೋಡ್ತಾ ಇದ್ದೀರಿ. ಹತ್ತು green_growbagಗಳು ಹನ್ನೆರಡು ಇಂಚು ಹನ್ನೆರಡು ಇಂಚು ಸೈಜ್ ಇದ್ದು ನಾನು ತಗೊಂಡದ್ದು. ಇದು ನಾನು ಪರ್ಚೇಸ್ ಮಾಡಿದ್ದು Meeshoವಿಂದ. ನಿಮಗೆ ಲೋಕಲ್ ಶಾಪ್ಗಳಲ್ಲೂ ಸಿಗ್ತದೆ, ನರ್ಸರಿಗಳಲ್ಲೂ ಸಿಗ್ತದೆ, ಆದರೆ ಅದಕ್ಕೆ ಪ್ರೈಸ್ ಸ್ವಲ್ಪ ಜಾಸ್ತಿ ಇರ್ತದೆ. ಇಲ್ಲಿ ನಾನು two fifty G S M thickness ಇದ್ದು ಪರ್ಚೇಸ್ ಮಾಡಿದ್ದು Meeshoವಿಂದ. ಹತ್ತು ಗ್ರೋ ಬ್ಯಾಗ್ಗಳ ಸೆಟ್ ಸಿಗ್ತದೆ. ಹಾಗೆ ಕೆಳಗಡೆ ಸಣ್ಣ ಹೋಲ್ಸ್ ಒಂದು ನಾಲ್ಕು ಇರ್ತದಷ್ಟೇ, ಎಕ್ಸ್ಟ್ರಾ ಹೋಲ್ಸ್ ನಾವು ಮಾಡಬೇಕು, ಇಲ್ಲಾಂದರೆ ಮಳೆಗಾಲದಲ್ಲಿ ನೀರು ನಿಲ್ತದೆ, ಅದಕ್ಕೋಸ್ಕರ. ಹತ್ತು ಗ್ರೋ ಬ್ಯಾಗ್ನ ಸೆಟ್ಟಿಗೆ ಪ್ರೈಸ್ ಬೇರೆ ಬೇರೆ ಇರ್ತದೆ. ನಾನು ಪರ್ಚೇಸ್ ಮಾಡುವಾಗ ಇನ್ನೂರ ಹತ್ತು ರೂಪಾಯಿಗಳು ಇತ್ತು. ಬೇರೆ ಬೇರೆ ವೆಬ್ಸೈಟ್ಗಳಲ್ಲಿ ರೇಟ್ ಕೂಡ ಬೇರೆ ಬೇರೆಯಾಗಿರ್ತದೆ. ನಾನು ಪರ್ಚೇಸ್ ಮಾಡಿದ ಕಂಪನಿಯ ಲಿಂಕ್ ನಾನು ಕೆಳಗಡೆ ಕೊಟ್ಟಿರ್ತೇನೆ, Meesho ಲಿಂಕ್ ಅದು ಕಮೆಂಟ್ನಲ್ಲಿ ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ನೀವು ನೋಡ್ಬೋದು. ಬೇರೆ ಬೇರೆ ಸೈಟ್ಗಳಿಗೆ ವಿಸಿಟ್ ಮಾಡಿ ಕಂಪೇರ್ ಮಾಡಿ ನಾನು ತಗೊಳ್ಳೋದು, ಬೇರೆ ಏನು ಕೂಡ ಟ್ರಿಕ್ ನಾನು ಉಪಯೋಗಿಸೋದಿಲ್ಲ. ತುಂಬ ಕಡಿಮೆ ಅಂತ ಹೇಳಿದರೂ ಕೂಡ ಎರಡು ವರ್ಷ ತುಂಬ ನೀಟಾಗಿ ನಾವು ಇದರಲ್ಲೇ ಬೆಳೆಸ್ತಾ ಇರ್ಬೋದು, ಮತ್ತು ನಮ್ಮ ಮೇಂಟೆನೆನ್ಸ್ ಮೇಲೆ ಡಿಪೆಂಡ್ ಆಗ್ತದೆ.